Welcome to Manepaata. If you like our videos, please subscribe our channel.
ಇಂದಿನ ಈ ವಿಡಿಯೋದಲ್ಲಿ 7ನೇ ತರಗತಿಯ ಅಧ್ಯಾಯ 2 ಪೂರ್ಣಾಂಕಗಳು ಮತ್ತು ದಶಮಾಂಶಗಳು ಇವುಗಳಲ್ಲಿನ ಅಭ್ಯಾಸ 2.2 ಪ್ರಶ್ನೋತ್ತರಗಳನ್ನು ಮತ್ತು ಅಭ್ಯಾಸ ಲೆಕ್ಕಗಳನ್ನು ಮಾಡುವ. ಮೊದಲನೇದು, ಎ ಇಂದ ಡಿ ವರೆಗೆ ನೀಡಿರುವ ಚಿತ್ರದಲ್ಲಿ ಯಾವ ಮುಂದಿನವುಗಳನ್ನು ಸೂಚಿಸುತ್ತವೆ? 2 ಗುಣಿಸು 5ನೇ 1. ಇದು ಈ ಚಿತ್ರದಲ್ಲಿ ಯಾವುದನ್ನು ಪ್ರತಿನಿಧಿಸುತ್ತದೆ? 2 ಪೂರ್ಣ ಸಂಖ್ಯೆ ಅಂದರೆ ಇಲ್ಲಿ ಯಾವುದೋ ಒಂದು ಚಿತ್ರದಲ್ಲಿ 2 ಇದೆ, ಹಾಗೆ 5ರಲ್ಲಿ ಒಂದು ಭಾಗಕ್ಕೆ ಶೇಡ್ ಹಾಕಿದ್ದಾರೆ. ಯಾವುದದು ಮಕ್ಕಳೇ? ಡಿ. ಡಿ ಇದು ಮೊದಲನೇ ಚಿತ್ರಕ್ಕೆ ಸರಿಹೊಂದುತ್ತೆ. ನೋಡಿ, 2 ಚಿತ್ರಗಳಿವೆ. ಈ ಚಿತ್ರದಲ್ಲಿ 1 2 3 4 5 ತಲಾ ಐದೈದು ಭಾಗಗಳಿವೆ. ಈ 5 ಭಾಗದಲ್ಲಿ ಒಂದು ಭಾಗಕ್ಕೆ ಬಣ್ಣ ಹಚ್ಚಲಾಗಿದೆ. ಹಾಗಾಗಿ ಈ ಚಿತ್ರ 1ನ್ನು ಪ್ರತಿನಿಧಿಸ್ತದೆ. ಇನ್ನು ಎರಡನೇದು ನೋಡಿ, 2 ಗುಣಿಸು 2ನೇ 1. ಇದು ಕೂಡ ಹಾಗೆ ನೋಡಿ, 2 ಚಿತ್ರ ಇದೆ, ಹಾಗೆ 2ನೇ 1ನ್ನು ಪ್ರತಿನಿಧಿಸ್ತದೆ. ನೋಡಿ, ಇಲ್ಲೂ ಕೂಡ 2 ಚಿತ್ರ ಇದೆ, ಹಾಗೆ ಇದರಲ್ಲಿ 2ರಲ್ಲಿ 2 ಭಾಗ ಮಾಡಿದ್ದರೆ ಅದರಲ್ಲಿ ಒಂದು ಭಾಗಕ್ಕೆ ಬಣ್ಣ ಹಚ್ಚಲಾಗಿದೆ. ಹಾಗಾಗಿ ಚಿತ್ರ ಬಿ ಎನ್ನುವುದು 2ನ್ನು ಪ್ರತಿನಿಧಿಸ್ತದೆ. ಇನ್ನು ನೋಡಿ ಮೂರನೇದು, 3 ಗುಣಿಸು 3ನೇ 2. ಚಿತ್ರ 3 ಇದೆ, ಹಾಗೆ 3ರಲ್ಲಿ 2 ಭಾಗಕ್ಕೆ ಬಣ್ಣ ಹಚ್ಚಲಾಗಿದೆ. ನೋಡಿ, 3 ಚಿತ್ರಗಳಿವೆ, 3 ಭಾಗವಿದೆ, ಅದರಲ್ಲಿ 2 ಭಾಗಕ್ಕೆ ತಲಾ ಬಣ್ಣ ಹಚ್ಚಲಾಗಿದೆ. ಹಾಗಾದರೆ 3ಕ್ಕೆ ಎ ಚಿತ್ರ ಸರಿ ಹೊಂದತ್ತೆ. ನೆಕ್ಸ್ಟು ಕೊನೆಯದಾಗಿ 3 ಗುಣಿಸು 4ನೇ 1, ಉಳಿದದ್ದು ಯಾವುದಂದ್ರೆ ಸಿ. 3 ಚಿತ್ರಗಳಿವೆ, 4 ಭಾಗಗಳಿವೆ, ಒಂದೊಂದು ಭಾಗಕ್ಕೆ ಬಣ್ಣ ಹಚ್ಚಲಾಗಿದೆ. ಹಾಗಾಗಿ ಚಿತ್ರ ಸಿ ಎನ್ನುವುದು 4ನ ಪ್ರತಿನಿಧಿಸ್ತದೆ. ಎರಡನೇದು ನೋಡಿ, ಎ ಇಂದ ಸಿ ವರೆಗೆ ಕೆಲವು ಚಿತ್ರಗಳನ್ನು ಮುಂದೆ ನೀಡಲಾಗಿದೆ. ಅವುಗಳಲ್ಲಿ ಯಾವುದು ಇವುಗಳನ್ನು ಸೂಚಿಸುತ್ತದೆ? ನೋಡಿ, ಮೊದಲನೇದು 3 ಗುಣಿಸು 5ನೇ 1 ಸಮ 5ನೇ 3. 3 ಪೂರ್ಣಾಂಕ, ಹಾಗೆಯೇ ಅದನ್ನು 5ನೇ 1ಕ್ಕೆ ಗುಣಿಸಿದಾಗ ನಮಗೆ 5ನೇ 3 ಉತ್ತರ ಸಿಗತ್ತೆ. ಯಾವುದು ನೋಡಿ, 3 ಪೂರ್ಣಾಂಕ, 5 ಭಾಗ ಇದೆ, ಒಂದು ಭಾಗಕ್ಕೆ ಬಣ್ಣ ಹಚ್ಚಲಾಗಿದೆ, ಗುಣಿಸಿದಾಗ ನಮಗೆ 5ನೇ 3 ಸಿಕ್ತು. ಹಾಗಾದರೆ ಮೊದಲನೇದು ಸಿ ಅನ್ನ ಸೂಚಿಸ್ತದೆ. ಎರಡನೇದು ನೋಡಿ, 2 ಗುಣಿಸು 3ನೇ 1 ಸಮ 3ನೇ 2. ನೋಡಿ, 2 ಪೂರ್ಣಾಂಕ ಇದೆ, 3ನೇ 1 ಭಾಗಕ್ಕೆ ಬಣ್ಣ ಹಚ್ಚಲಾಗಿದೆ, ಉತ್ತರ 3ನೇ 2. ಹಾಗಾದರೆ 2 ಎನ್ನುವುದು ಎ ಅನ್ನ ಸೂಚಿಸ್ತದೆ. ನೆಕ್ಸ್ಟ್ ನೋಡಿ ಮೂರನೇದು, 3 ಗುಣಿಸು 4ನೇ 3 ಸಮ 2ನೇ 2 4ನೇ 1. ನೋಡಿ, 3 ಚಿತ್ರ ಇದೆ, 4 ಭಾಗ ಇದೆ, ಹಾಗೆ 3 ಭಾಗಕ್ಕೆ ಬಣ್ಣ ಹಚ್ಚಲಾಗಿದೆ, ಕೊನೆಯಲ್ಲಿ 2 ಅಂಕ 4ನೇ 1 ಭಾಗಕ್ಕೆ ಬಣ್ಣ ಹಚ್ಚಲಾಗಿದೆ. ಹಾಗಾಗಿ ಬಿ ಚಿತ್ರವು 3ನ್ನು ಸೂಚಿಸ್ತದೆ. ಮೂರನೇದು ನೋಡಿ, ಗುಣಿಸಿ ಮತ್ತು ಕನಿಷ್ಠ ರೂಪಕ್ಕೆ ಪರಿವರ್ತಿಸಿ ಹಾಗೂ ಮಿಶ್ರ ಭಿನ್ನರಾಶಿಗೆ ಪರಿವರ್ತಿಸಿ ಅಂತ ಇದೆ. ಇವುಗಳನ್ನು ಒಂದೊಂದಾಗಿ ಮಾಡುವ.
ಮೊದಲನೇದು ನೋಡಿ, 7 ಗುಣಿಸು 5ನೇ 3. ಅಂಶವನ್ನು ಪೂರ್ಣಾಂಕದೊಂದಿಗೆ ಗುಣಿಸಬೇಕು. ಅವಾಗ 7 ಮೂರ್ಲ 21 ಆಯಿತು, 5ನೇ 21. ಈ 5ನೇ 21ನ್ನು ಮಿಶ್ರ ಭಿನ್ನರಾಶಿಗೆ ಪರಿವರ್ತಿಸಿದಾಗ 5 ನಾಲ್ಕಲ 20, 1 ಉಳಿತು, ಹಾಗಾಗಿ 4 5ನೇ 1. ಎರಡನೇದು 4 ಗುಣಿಸು 3ನೇ 1. ನೋಡಿ, 4 1 4, 3ನ್ನು ಹಾಗೆ ಬರೆಯೋದು, ಯಾಕೆಂದರೆ ಅಂಶವನ್ನು ಪೂರ್ಣಾಂಕಕ್ಕೆ ಗುಣಿಸಬೇಕು. 3ನೇ 4 ಇದು ಮಿಶ್ರ ಭಿನ್ನರಾಶಿಗೆ ಪರಿವರ್ತಿಸಿದಾಗ 3 1 3, 1 ಉಳಿತು 4. 3 2 ಗುಣಿಸು 7ನೇ 6, 2 6 12, 7ನ್ನು ಹಾಗೆ ಬರಿಬೇಕು, 7 7ನೇ 12. ಅವಾಗ ನೋಡಿ 7 1 7 ಇತ್ತಲ್ವಾ, ಹಾಗಾಗಿ 1 7ನೇ 5. ನಾಲ್ಕನೇದು 5 ಗುಣಿಸು 9ನೇ 2. ನೋಡಿ, 5 2 10, 9ನೇ 10 ಉತ್ತರ ಬಂತು, 9 1 9, 1 ಉಳಿತು, ಇದನ್ನು ಅಂಶದಲ್ಲಿ ಬರಿಬೇಕು, 1 9ನೇ 1. ಐದನೇದು ನೋಡಿ, 3ನೇ 2 ಗುಣಿಸು 4, 2 4 8, 3ನ್ನು ಹಾಗೆ ಬರೆಯೋದು, 3ನೇ 8 ಉತ್ತರ ಬಂತು. ಆವಾಗ ಇದನ್ನು ಮಿಶ್ರ ಭಿನ್ನರಾಶಿಗೆ ಪರಿವರ್ತಿಸಿದಾಗ 2 3ನೇ 2. ಆರನೇದು 2ನೇ 5 ಗುಣಿಸು 6, 6 5 30, 2ನೇ 30 ಉತ್ತರ ಬಂತು. ಆವಾಗ 2 1 2, 2 15 30, ಉತ್ತರ ಎಷ್ಟು? 15. ನೆಕ್ಸ್ಟ್ ನೋಡಿ, ಏಳನೇದು 11 ಗುಣಿಸು 7ನೇ 4, 11 4 44, 7ನ್ನು ಹಾಗೆ ಬರೆಯೋದು, ಮಿಶ್ರ ಭಿನ್ನರಾಶಿಗೆ ಪರಿವರ್ತಿಸಿದಾಗ 7 6 42, 2 ಉಳಿಯುತ್ತೆ, ಹಾಗಾಗಿ 6 7ನೇ 2. ಎಂಟನೇದು 20 ಗುಣಿಸು 5ನೇ 4, 24 80, 5ನ್ನು ಹಾಗೆ ಬರೆಯೋದು, 5 1 5, 5 16 80, ಉತ್ತರ 16. ಒಂಬತ್ತನೇದು 13 ಗುಣಿಸು 3ನೇ 1, 13 1 13, 3ನ್ನು ಹಾಗೆ ಬರೆಯೋದು, 3 4 12, 1 ಉಳಿಯುತ್ತೆ, 4 3ನೇ 1. ಹತ್ತನೇದು 15 ಗುಣಿಸು 5ನೇ 3, 15 3 45, 5ನೇ 45 ಬಂತು, 5 1 5, 5 9, ಉತ್ತರ 9. ಬಣ್ಣ ಹಾಕಿ. ಮೊದಲನೇ ಚಿತ್ರಕ್ಕೆ ಪೆಟ್ಟಿಗೆಯಲ್ಲಿರುವ 2ನೇ 1ರಷ್ಟು ವೃತ್ತಗಳು. ಇಲ್ಲಿ ಪೆಟ್ಟಿಗೆಯಲ್ಲಿ ಎಷ್ಟು ವೃತ್ತಗಳಿವೆ? 1 2 3 4 5 6 7 8 9 10 11 12. 12ರ ಅರ್ಧ ಎಷ್ಟು ಮಕ್ಕಳೇ? 6 ಅಲ್ವಾ? ಅಂದರೆ 6 ಚಿತ್ರಕ್ಕೆ ಏನು ಮಾಡಬೇಕು? ಬಣ್ಣ ಹಚ್ಚಬೇಕು. ನೆಕ್ಸ್ಟ್ ನೋಡಿ, ಬಿ ಪೆಟ್ಟಿಗೆಯಲ್ಲಿರುವ 3ನೇ 2ರಷ್ಟು ತ್ರಿಭುಜಗಳು. ಇಲ್ಲಿ 3 3 3 3 ತ್ರಿಭುಜಗಳಿವೆ. ಇದರಲ್ಲಿ 3ನೇ 2ರಷ್ಟು ತ್ರಿಭುಜಗಳಿಗೆ ಏನು ಮಾಡಬೇಕು? ಬಣ್ಣ ಹಚ್ಚಬೇಕು. ನೆಕ್ಸ್ಟು ಸಿ ಪೆಟ್ಟಿಗೆಯಲ್ಲಿರುವ 5ನೇ 3ರಷ್ಟು. ನೋಡಿ, ಇಲ್ಲಿ 3 ಚಿತ್ರಕ್ಕೆ ಬಣ್ಣ ಹಚ್ಚಲಿಕ್ಕಿದೆ. ತಲಾ 5 5 ಚೌಕಗಳಿವೆ. ಈ 5 ಚೌಕದಲ್ಲಿ 3 3 ಚೌಕಕ್ಕೆ ಏನು ಮಾಡಬೇಕು? ಬಣ್ಣ ಹಚ್ಚಬೇಕು. A1 ನೋಡಿ, 2ನೇ 1ರ ಮೊದಲನೇದು 24, ಇನ್ನೊಂದು 46. ಅಂದರೆ ಈ 2ನೇ 1ನ್ನು ಮೊದಲಿಗೆ 24 ಗುಣಿಸ್ಬೇಕು, ನಂತರ 46 ಗುಣಿಸ್ಬೇಕು. 1 ಗುಣಿಸು 24, 2 1 2, 2 12 24, 12 1 12, ಉತ್ತರ 12.
ನೆಕ್ಸ್ಟ್ ನೋಡಿ, ಪುನಃ ಎರಡನೇ ಒಂದು ಗುಣಿಸು 46, ಎರಡು ಒಂದ್ಲ ಎರಡು, ಎರಡು ಇಪ್ಪತ್ತ್ಮೂರ್ಲ 46, 23 ಒಂದ್ಲ 23, ಉತ್ತರ 23. B1 ನೋಡಿ, ಮೂರನೇ ಎರಡರ 18 ಮತ್ತೊಂದು 27, ಅಂದರೆ ಮೂರನೇ ಎರಡು ಗುಣಿಸು 18, ಮೂರೊಂದ್ಲ ಮೂರು, ಮೂರಾರ್ಲ 18, ಆರೆರಡ್ಲ 12. ಮೂರನೇ ಎರಡು ಗುಣಿಸು 27, ಮೂರೊಂದ್ಲ ಮೂರು, ಮೂರ 27, ಒಂಬತ್ತೆರಡ್ಲ 18. C1 ನಾಲ್ಕನೇ ಮೂರರ ಮೊದಲನೇದು 16, ಎರಡನೇದು 36. ನಾಲ್ಕನೇ ಮೂರು ಗುಣಿಸು 16, ನಾಲ್ಕೊಂದ ನಾಲ್ಕು, ನಾಲ್ಕು ನಾಲ್ಕಲ 16, ನಾಲ್ಕು ಮೂರ್ಲ 12. ಇನ್ನು ನಾಲ್ಕನೇ ಮೂರು ಗುಣಿಸು 36, ನಾಲ್ಕೊಂದ ನಾಲ್ಕು, ನಾಲ್ಕೊಂಬತ್ತಲ 36, ಒಂಬತ್ತು ಮೂರ್ಲ 27. D1 ಐದನೇ ನಾಲ್ಕರ 20 ಮತ್ತು 35. ನೋಡಿ, ಐದನೇ ನಾಲ್ಕು ಗುಣಿಸು 20, ಐದೊಂದ್ಲ ಐದು, ಐದು ನಾಲ್ಕಲ 20, ನಾಲ್ಕು ನಾಲ್ಕಲ 16. ಐದನೇ ನಾಲ್ಕು ಗುಣಿಸು 35, ಐದೊಂದ್ಲ ಐದು, ಐದು ಏಳ್ಲ 35, ಏಳು ನಾಲ್ಕಲ 28, ಉತ್ತರ 28. ನೆಕ್ಸ್ಟ್ ಆರನೇ ನೋಡಿ, ಗುಣಿಸಿ ಮಿಶ್ರ ಭಿನ್ನ ರಾಶಿಯನ್ನಾಗಿ ವ್ಯಕ್ತಪಡಿಸಿ ಅಂತ ಇದೆ. A1 3 ಗುಣಿಸು 5 ಐದನೇ ಒಂದು. ನೋಡಿ, ಇಲ್ಲಿ ಮಿಶ್ರ ಭಿನ್ನರಾಶಿಯಲ್ಲಿದೆ. ಇದನ್ನು ವಿಷಮ ಭಿನ್ನರಾಶಿಗೆ ಪರಿವರ್ತಿಸಿದಾಗ ಐದೈದ್ಲ 25 ಕೂಡಿಸು ಒಂದು 26, ಐದನೇ 26 ಬಂತು. 3 ಗುಣಿಸು ಐದನೇ 26, 26 ಮತ್ತು ಗುಣಿಸು 3 ಮಾಡಿದಾಗ 78, ಐದನೇ 78 ಬಂತು. ಐದೊಂದ್ಲ ಐದು, ಐದು ಹದಿನೈದ್ಲ 75, 3 ಉಳಿಯುತ್ತೆ. ಹಾಗಾಗಿ 15 ಐದನೇ ಮೂರು ಉತ್ತರ. ನೆಕ್ಸ್ಟು 5 ಗುಣಿಸು 6 ನಾಲ್ಕನೇ ಮೂರು. ಈ 6 ನಾಲ್ಕನೇ ಮೂರನ್ನು ವಿಷಮ ಭಿನ್ನರಾಶಿಗೆ ಪರಿವರ್ತಿಸಿದಾಗ ನಾಲ್ಕನೇ 5 ಗುಣಿಸು 27 ಮಾಡಿದಾಗ 135 ಸಿಗುತ್ತೆ. ನಾಲ್ಕನೇ 135. ಈ 4 ಭಾಗಿಸು 135 ಮಾಡಿದಾಗ ಮಕ್ಕಳೇ ನಾಲ್ಕು ಮೂರ್ಲ 12, 15 ಉಳಿಯುತ್ತೆ. ನೆಕ್ಸ್ಟು ನಾಲ್ಕು ಮೂರ್ಲ 12, 3 ಉಳಿಯುತ್ತೆ. ನೋಡಿ, ಬಂದಂಥ ಗುಣಲಬ್ಧವನ್ನು ಪೂರ್ಣಾಂಕದ ಸ್ಥಾನದಲ್ಲಿ ಬರಿಬೇಕು, ಇನ್ನು ಶೇಷವನ್ನು ಅಂಶದಲ್ಲಿ ಬರಿಬೇಕು. 4 33 132 ಪ್ಲಸ್ 3 135. C1 ನೋಡಿ, 7 ಗುಣಿಸು 2 ನಾಲ್ಕನೇ ಒಂದು. ಈ 2 ನಾಲ್ಕನೇ ಒಂದನ್ನು ವಿಷಮ ಭಿನ್ನರಾಶಿ ಪರಿವರ್ತಿಸಿದಾಗ ನಾಲ್ಕನೇ ಒಂಬತ್ತು ಬರುತ್ತೆ. 7 ಗುಣಿಸು ನಾಲ್ಕನೇ ಒಂಬತ್ತು, ಒಂಬತ್ತೇಳ 63, ನಾಲ್ಕನೇ 63. ಇದನ್ನು ಮಿಶ್ರ ಭಿನ್ನರಾಶಿಗೆ ಪರಿವರ್ತಿಸಿದಾಗ ನೋಡಿ, ನಾಲ್ಕು ಹದಿನೈದಲ 60, 3 ಉಳಿಯುತ್ತೆ, 15 ನಾಲ್ಕನೇ ಮೂರು. D1 ನೋಡಿ, 4 ಗುಣಿಸು 6 ಮೂರನೇ ಒಂದು. ಇಲ್ಲಿ 6 ಮೂರನೇ ಒಂದನ್ನು ವಿಷಮ ಭಿನ್ನರಾಶಿಗೆ ಪರಿವರ್ತಿಸಿದಾಗ 4 ಗುಣಿಸು ಮೂರನೇ 19 ಬಂತು. ಅವಾಗ 4 ಗುಣಿಸು 19 ಮಾಡಿದಾಗ 76, ಮೂರನೇ 76 ಬಂತು. ಮೂರನೇ 76ನ್ನು ಮಿಶ್ರ ಭಿನ್ನರಾಶಿಗೆ ಪರಿವರ್ತಿಸಿದಾಗ ಮಕ್ಕಳೇ 25 ಮೂರನೇ ಒಂದು ಬಂತು. E1 ನೋಡಿ, 3 ನಾಲ್ಕನೇ ಒಂದು ಗುಣಿಸು 6, ನಾಲ್ಕನೇ 13 ಬರುತ್ತೆ. ನಾಲ್ಕನೇ 13 ಗುಣಿಸು 6, ಎರಡೆರಡ್ಲ ನಾಲ್ಕು, ಎರಡು ಮೂರ್ಲ ಆರು, ಆವಾಗ 2 13 ಮೂರ್ಲ 39, ಎರಡನೇ 39 ಬಂತು. 2 19 38, 1 39. ಇದನ್ನು ಮಿಶ್ರ ಭಿನ್ನರಾಶಿಗೆ ಪರಿವರ್ತಿಸಿದಾಗ 19 ಎರಡನೇ ಒಂದು ಉತ್ತರ ಬಂತು. F1 ನೋಡಿ, 3 ಐದನೇ ಎರಡು ಗುಣಿಸು 8. ಇಲ್ಲಿ ಇದನ್ನು ವಿಷಮ ಭಿನ್ನರಾಶಿಗೆ ಪರಿವರ್ತಿಸಿದಾಗ ಐದನೇ 17 ಬಂತು. ಐದನೇ 17 ಗುಣಿಸು 8, ಹದಿನೇಳು ಎಂಟ್ಲ 136, ಐದನೇ 136 ಬಂತು. ಐದು ಇಪ್ಪತ್ತೇಳ 135, ಅವಾಗ 27 ಐದನೇ ಒಂದು ಉತ್ತರ ಬಂತು. ನೆಕ್ಸ್ಟು ಸೆವೆಂತ್ ಒನ್, ಇವುಗಳ ಬೆಲೆ ಕಂಡುಹಿಡಿಯಿರಿ ಅಂತ ಇದೆ. ನೋಡಿ, ಮೊದಲನೇದು ಅರ್ಧರ 2 4ನೇ 3 ಮತ್ತೊಂದು 4 9ನೇ 2. ಮೊದಲಿಗೆ ಅರ್ಧವನ್ನು 2 4ನೇ 3ಕ್ಕೆ ಗುಣಿಸಬೇಕು, ಪುನಃ ಅರ್ಧವನ್ನು 4 9ನೇ 2 ಗುಣಿಸಬೇಕು. ಇಲ್ಲಿ 2 4ನೇ 3ನ್ನು ವಿಷಮ ಭಿನ್ನರಾಶಿಗೆ ಪರಿವರ್ತಿಸಿದಾಗ 4ನೇ 11 ಬಂತು. ಅಂದರೆ 2ನೇ 1 ಗುಣಿಸು 4ನೇ 11. ಅವಾಗ 2 4 8, 11 1 11. ವಿಷಮ ಭಿನ್ನರಾಶಿಯಿಂದ ಮಿಶ್ರ ಭಿನ್ನರಾಶಿಗೆ ಪರಿವರ್ತಿಸಿದಾಗ 1 8ನೇ 3 ಉತ್ತರ ಬಂತು. 2ನೇ 1 ಗುಣಿಸು 4 9ನೇ 2. ಈ 4 9ನೇ 2ನ್ನು ವಿಷಮ ಭಿನ್ನರಾಶಿಗೆ ಪರಿವರ್ತಿಸಿದಾಗ 9ನೇ 38 ಸಿಗುತ್ತೆ. ಅವಾಗ 2ನೇ 1 ಗುಣಿಸು 9ನೇ 38, 2 1 2. ಇಲ್ಲಿ ಅಂಶಕ್ಕೂ ಮತ್ತೆ ಛೇದವನ್ನು ಹೊಡೆದು ಹಾಕ್ಬೋದು, ಅದು ಒಂದೇ ಮಗ್ಗೆಯಲ್ಲಿ ಭಾಗಿಸಿ ಹೋಗುವಾಗ ಮಾತ್ರ. 2 1 2, 2 9 38. ಇಲ್ಲಿ ಎಷ್ಟು ಬಂತು ಉತ್ತರ? 9ನೇ 19 ಬಂತು. ಅಂದರೆ 9 2 18, 1 ಉಳಿಯುತ್ತೆ, 2 9ನೇ 1. 8ನೇ 5 ಗುಣಿಸು 3 6ನೇ 5. ಈ 8ನೇ 5 ಗುಣಿಸು ಈ 3 6ನೇ 5ನ್ನು ನಾವು ವಿಷಮ ಭಿನ್ನರಾಶಿ ಮಾಡಿದಾಗ 6ನೇ 23 ಬಂತು ಉತ್ತರ. ಅವಾಗ ನೋಡಿ ಮಕ್ಕಳೇ, 5 ಗುಣಿಸು 23 ಮಾಡಿದಾಗ 115 ಸಿಗತ್ತೆ. ಹಾಗೆಯೇ 8 6 48. ಇದನ್ನು ವಿಷಮ ಭಿನ್ನರಾಶಿಗೆ ಪರಿವರ್ತಿಸಿದಾಗ 48 ಭಾಗಿಸು 115 ಮಾಡಿದಾಗ ಮಕ್ಕಳೇ 48 2 96 ಸಿಗತ್ತೆ. ಅವಾಗ 19 ಉಳಿಯುತ್ತೆ. ಇಲ್ಲಿ 2 48ನೇ 19. ಹಾಗೆ ಎರಡನೇದು 8ನೇ 5 ಗುಣಿಸು 9 3ನೇ 2. ಇಲ್ಲಿ 8ನೇ 5 ಗುಣಿಸು 9 3ನೇ 2ನ್ನು ವಿಷಮ ಭಿನ್ನರಾಶಿ ಪರಿವರ್ತಿಸಿದಾಗ 3ನೇ 29 ಸಿಗತ್ತೆ. 5 29 145, 8 3 24. ಇಲ್ಲಿ 24 ಭಾಗಿಸು 145 ಮಾಡಿದಾಗ ನೋಡಿ 24 6 144 ಸಿಕ್ತು, 1 ಉಳಿಯುತ್ತೆ. ಅವಾಗ 6 24ನೇ 1. ಇದು ವಿದ್ಯಾ ಮತ್ತು ಪ್ರತಾಪ್ ಪ್ರವಾಸಕ್ಕಾಗಿ ಹೋಗಿದ್ದರು. ಅವರ ತಾಯಿ ಅವರಿಗೆ 5 ಲೀಟರ್ ನೀರು ಇರುವ ಒಂದು ಬಾಟಲಿಯನ್ನು ಕೊಟ್ಟಿದ್ದರು. ವಿದ್ಯಾ 5ರಲ್ಲಿ 2ರಷ್ಟು ನೀರನ್ನು ಸೇವಿಸಿದಳು. ಪ್ರತಾಪನು ಉಳಿದ ನೀರನ್ನು ಕುಡಿದನು. ಇಲ್ಲಿ ಕಂಡುಹಿಡಿಯಬೇಕಾದದ್ದು ವಿದ್ಯಾ ಎಷ್ಟು ನೀರು ಕುಡಿದಳು, ಹಾಗೆ ಒಟ್ಟು ನೀರಿನ ಪ್ರಮಾಣದಲ್ಲಿ ಪ್ರತಾಪನು ಕುಡಿದ ನೀರಿನ ಭಿನ್ನರಾಶಿ ಏನು. ಇದೊಂದು 5 ಲೀಟರ್ನ ನೀರಿನ ಬಾಟಲಿ ಅಂತ ತಿಳ್ಕೊಂಡ್ರೆ ಇದನ್ನು 5 ಭಾಗವನ್ನಾಗಿ ಮಾಡಿದ್ದೇನೆ. ಅದರಲ್ಲಿ ವಿದ್ಯೆ ಎಷ್ಟು ಭಾಗ ನೀರನ್ನು ಕುಡಿತಾಳೆ? 5ರಲ್ಲಿ 2 ಭಾಗದಷ್ಟು ನೀರನ್ನು ಕುಡಿತಾಳೆ. ಎಷ್ಟು ಉಳಿತು? 1 2 3 ಭಾಗ, ಅಂದರೆ 5ರಲ್ಲಿ 3 ಭಾಗವನ್ನು ಹಾಗಾದರೆ ಯಾರು ಕುಡಿತಾನೆ? ಪ್ರತಾಪನು ಕುಡಿತಾನೆ. ಹಾಗಾದರೆ ವಿದ್ಯಾ ಕುಡಿದ ನೀರಿನ ಪ್ರಮಾಣ 5ನೇ 2 ಆದರೆ ಪ್ರತಾಪನು ಕುಡಿದ ನೀರಿನ ಪ್ರಮಾಣ ಎಷ್ಟು? 5ನೇ 3. ಈಗ ವಿದ್ಯಾ ಕುಡಿದ ನೀರಿನ ಪ್ರಮಾಣವನ್ನು ನಾವು ಲೀಟರಲ್ಲಿ ಅಳಿವಾಗ ಮಕ್ಕಳೇ 5 ಲೀಟರಲ್ಲಿ 2 ಲೀಟರನ್ನು ವಿದ್ಯಾ ಕುಡಿದ್ರೆ ಪ್ರತಾಪನು ಎಷ್ಟು ನೀರನ್ನು ಕುಡಿತಾನೆ? 3 ಲೀಟರ್ ನೀರನ್ನು ಪ್ರತಾಪನು ಕುಡಿತಾನೆ. ಹೀಗೆ ಪ್ರತಾಪನು ಕುಡಿದ ನೀರಿನ ಪ್ರಮಾಣವನ್ನು ಭಿನ್ನರಾಶಿಯಲ್ಲಿ ಬರುವಾಗ 5ನೇ 3. ಉಳಿದ ಅಭ್ಯಾಸವನ್ನು ಮುಂದಿನ ವಿಡಿಯೋದಲ್ಲಿ ನೋಡುವ. Thank you.